ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮಗೆ seven eight six ಅನ್ನೋ ನಂಬರ್ನ ಮಹತ್ವದ ಬಗ್ಗೆ ಹೇಳೋಕ್ಕೆ ಬಂದಿದ್ದೀನಿ. Seven eight six ಅನ್ನೋ ನಂಬರು ತುಂಬ ಪ ತನ್ನದೇ ಆದಂಥ ಒಂದು ಪವರ್ ಇರುತ್ತೆ, ಅದಕ್ಕೆ ಒಂದು ಮೀನಿಂಗ್ ಇರುತ್ತೆ, ಅದಕ್ಕೆ ಒಂದು ಎನರ್ಜಿ ವೈಬ್ರೇಷನ್ ಇರುತ್ತೆ. ಅದರಲ್ಲಿ ಆ ಒಂದು ಅಂಥ ಒಂದು ನಂಬರ್ಗಳಲ್ಲಿ ಈ ಏಳು ಎಂಟು ಆರು ಅನ್ನೋದು ತುಂಬಾ ಮಹತ್ವವಾದದ್ದು. ಬೇರೆ ಎಲ್ಲ ನಂಬರ್ಗಳಿಗಿಂತ ಈ ಮೂರು ಒಟ್ಟಿಗೆ ಇದ್ದರೆ ಏಳು ಎಂಟು ಆರು ತುಂಬ ಮಹತ್ವವಾಗಿರುವಂಥದ್ದು. ಯಾಕೆ ಇದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನೀಗ ಹೇಳ್ತೀನಿ. ನಿಮಗೆಲ್ಲ ಓಂ ಅಂದರೆ ಏನು ಅಂತ ಗೊತ್ತಲ್ವಾ? ಆ ಓಂನ ನಾವು ನಮ್ಮ ಸಂಸ್ಕೃತದಲ್ಲಿ ಬರೆದಾಗ, ಸಂಖ್ಯೆಗಳಲ್ಲಿ ಬರೆದಾಗ ಅದು ಈ ಓಂನ ಶೇಪಲ್ಲಿ ಇರುತ್ತೆ. ಆದರೆ ಅದು ಹೇಗೆ ಈ ಸೆವೆನ್ ಏಯ್ಟ್ ಸಿಕ್ಸ್ಗೆ ರಿಲೇಟೆಡ್ ಅಂದರೆ, ಸಂಸ್ಕೃತದಲ್ಲಿ ಏಳು ಎಂಟು ಆರು ಈ ಮೂರು ಸಂಖ್ಯೆನ ಬರೆದಾಗ ನಮಗೆ ಆ ಓಂ ಅನ್ನೋ ಆ ಒಂದು ಸಿಂಬಲ್ ಏನಿದೆ ಅದು ಸಿಗತ್ತೆ. ಓಂ ಅನ್ನೋದು ಅಲ್ಲಿಂದ ಶುರುವಾಗಿದೆ. ಆದ್ದರಿಂದ ಓಂ ಅಂದರೆ ಏಳು ಎಂಟು ಆರು. ಸೊ ನಮ್ಮ ಹಿಂದೂಗಳಿಗೆ ಇದು ತುಂಬ ಮಹತ್ವವಾದದ್ದು. ಆ್ಯಕ್ಚುಲಿ ಓಂ ಅಂದರೆ ಪ್ರತಿಯೊಬ್ಬರಿಗೂ, ಭೂಮಿ ಮೇಲಿರುವಂಥ ಪ್ರತಿ ಒಬ್ಬರಿಗೂ ಓಂ ಅಂದರೆ ಇಂಪಾರ್ಟೆಂಟೆ. ಆ ಓಂ ಎಲ್ಲಿಂದ ಹುಟ್ಟಿದೆ? ಈ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ಒಂದು ನಂಬರ್ಸಿಂದ ಹುಟ್ಟಿದೆ. ಇದು ಬರೀ ನಮ್ಮ ಈ ಹಿಂದೂ ಸಂಪ್ರದಾಯಗಳಲ್ಲಿ ಮತ್ ಮಾತ್ರ ಅಲ್ಲದೆ ಬೇರೆ ಮತಗಳಲ್ಲಿ ಕೂಡ ಅವ್ರದ್ದೇ ಆದ ಒಂದು ತುಂಬ ಮಹತ್ವವಾದ ಅರ್ಥ ಇದೆ. ಈ ಏಳು ಎಂಟು ಆರು ಇದರ ಈ ಸಂಖ್ಯೆಯ ಇನ್ನೊಂದು ಮಹತ್ವ ಏನು ಅಂದರೆ, ಈ ಏಳು ಪ್ಲಸ್ ಎಂಟು ಪ್ಲಸ್ ಆರು ಇದನ್ನು ನಾವು ಆ್ಯಡ್ ಮಾಡಿದಾಗ ಇಪ್ಪತ್ತೊಂದು ಸಿಗುತ್ತೆ ನಮಗೆ. ಇಪ್ಪತ್ತೊಂದು ಅಂದರೆ ಇಪ್ಪತ್ತೊಂದು ಅಂದ್ರೇ ಒಂದು ಪವರ್ಫುಲ್ ಆದಂಥ ನಂಬರ್ ಅಲ್ವಾ? ಯಾಕೆಂದರೆ ನಾವು ಉಪವಾಸ ಮಾಡಬೇಕಂದ್ರೂ ಇಪ್ಪತ್ತೊಂದು ದಿನ ಅಂತೀವಿ, ಯಾವುದಾದ್ರೂ ಪೂಜೆ ಮಾಡಬೇಕಂದ್ರೂ ಇಪ್ಪತ್ತೊಂದು ದಿನ ಅಂತೀವಿ, ಅಥವಾ ಇಪ್ಪತ್ತೊಂದರಲ್ಲಿ ಎರಡು ಪ್ಲಸ್ ಒಂದನ್ನು ಆ್ಯಡ್ ಮಾಡಿದಾಗ ಮೂರು ಸಿಗುತ್ತೆ. ಮೂರು ಅನ್ನೋದು ಎಷ್ಟು ಮಹತ್ವವಾಗಿರೋದು ನಿಮಗೆ ಗೊತ್ತೇ ಇದೆ. ಆದ್ದರಿಂದ ಆ ರೀತಿಲಿ ಕೂಡ ಈ ಏಳು ಎಂಟು ಆರು ಅನ್ನೋದು ತುಂಬ ಪವರ್ಫುಲ್ ಆಗಿದೆ ಅನ್ನೋದು ಅರ್ಥ ಆಗುತ್ತೆ ನಮಗೆ. ಮತ್ತೊಂದು ಏನಂದರೆ, ನಮ್ಮ ವೇದ ಪುರಾಣಗಳಲ್ಲಿ ಮೂರು ಲೋಕಗಳಿದೆ. ಅದ್ಯಾವುದು ಅಂದರೆ ಪಾತಾಳ ಲೋಕ, ಪೃಥ್ವಿ ಲೋಕ ಮತ್ತು ಸ್ವರ್ಗಲೋಕ. ಪಾತಾಳ ಲೋಕನ ಏಳು ಅಂತ ಹೇಳಲಾಗಿದೆ, ಪೃಥ್ವಿನ ಎಂಟು, ಸ್ವರ್ಗನ ಆರು. ಸೊ ಈ ಮೂರು ಲೋಕಗಳನ್ನು ಸೇರಿಸಿದ್ರೆ ಏಳು ಎಂಟು ಆರು.
ಮತ್ತು ಇನ್ನೊಂದೇನೆಂದರೆ, ಇನ್ನೊಂದು ಅತಿ ಮುಖ್ಯವಾದ ಒಂದು ರೀಸನ್ ಯಾಕೆ ಇದು ಅಷ್ಟು ಇಂಪಾರ್ಟೆಂಟ್ ಅಂದರೆ, ಏಳು ಎಂಟು ಆರು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಇವರುಗಳ ಒಂದು ಸಂಖ್ಯೆ ಇದು ಏಳು ಎಂಟು ಆರು. ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಬೇರೆ ವೀಡಿಯೋಸಲ್ಲಿ ಹೇಳ್ತೀನಿ. ಈಗ ಜಸ್ಟ್ ನಮಗೆ ಈ ನಂಬರ್ ಯಾಕೆ ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಎಲ್ಲ ರೀಸನ್ಸಿಂದ ಏಳು ಎಂಟು ಆರು ಅನ್ನೋ ನಂಬರು ತುಂಬ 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 ಮುಖ್ಯವಾಗಿರುವಂಥದ್ದು ಮತ್ತು ಶಕ್ತಿಯುತವಾಗಿ ಇರುವಂಥದ್ದು. ಈಗ ಈ ಏಳು ಎಂಟು ಆರು ನಮ್ಮ ಲೈಫಲ್ಲಿ ಬಂದರೆ ಏನಾಗತ್ತೆ, ನಾವದನ್ನು ನೋಡಿದಾಗ ಏನಾಗತ್ತೆ, ಅಥವಾ ಆ ನಂಬರ್ ಕರೆನ್ಸಿ ನೋಟ್ ಮೇಲೆ ಇದ್ದಾಗ ಏನಾಗತ್ತೆ ಅನ್ನೋ ವಿಷಯಕ್ಕೆ ಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಈ ಥರ ನಾನು ಇನ್ನೂ ಎಷ್ಟೋ ಎಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವೀಡಿಯೋಸ್ ತೊಗೊಂಡು ಬರ್ತೀನಿ ನಿಮ್ಮ ಮುಂದೆ. ಮತ್ತು ಈ ವಿಡಿಯೋನ ಕೆಳಗಿರುವಂಥ ಒಂದು ಥಮ್ಸ್ ಅಪ್ ಮೇಲೆ ಕ್ಲಿಕ್ ಮಾಡಿ, ಸೊ that ಈ ವಿಡಿಯೋ ಇನ್ನೂ ಹೆಚ್ಚಿಗೆ ಜನಕ್ಕೆ ಹೋಗಿ ರೀಚ್ ಆಗುತ್ತೆ ಹಾಗೂ ಅವ್ರಿಗೂ ಇದು ಯೂಸ್ಫುಲ್ ಆಗುತ್ತೆ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಈ ಏಳು ಎಂಟು ಆರು ಅನ್ನೋದು ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನಾವು ಹೇಗೆ ನಮಗೆ ಹೇಗೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಬರ್ತೀನಿ. ಸಾಮಾನ್ಯವಾಗಿ ನಾವು ಏಳು ಎಂಟು ಆರು ಅನ್ನೋ ನಂಬರ್ಸ್ನ ಎಲ್ಲೆಲ್ಲಿ ನೋಡ್ಬೋದು? ಹೊರಗಡೆ ಹೋಗ್ತಾ ಇರ್ತೀವಿ, ಯಾವುದಾದ್ರೂ ಗಾಡಿಗಳ ಮೇಲೆ ಆ ನಂಬರ್ ಪ್ಲೇಟ್ ಮೇಲೆ ನೋಡ್ತೀವಿ ಅಲ್ವಾ? ಇಲ್ಲ ಅಂದರೆ ಎಲ್ಲೋ ಒಂದು ಟಿ ವಿ ನೋಡ್ತಾ ಇರ್ತೀವಿ, ಅಲ್ಲಿ ಅದ್ರ ಮೇಲೆ ಆ ಸ್ಕ್ರೀನ್ ಮೇಲೆ ಯಾವುದೋ ಒಂದು ಆ್ಯಡ್ಸಲ್ಲೋ ಎಲ್ಲೋ ಒಂದು ಕಡೆ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನಂಬರ್ ಬರಬಹುದು. ಅದು ಇಲ್ಲ ಅಂದರೆ ನಮ್ಮ ನಮ್ಮ ಕೈಯಲ್ಲಿ, ನಮ್ಮ ಪರ್ಸಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಸೇಫ್ ಲಾಕಲ್ ಸೇಫ್ ಲಾಕರಲ್ಲಿರುವಂಥ ಕರೆನ್ಸಿ ನೋಟ್ಸ್ಗಳನ್ನು ತೆಗೆದು ನೋಡಿದಾಗ ಅದರ ಮೇಲೆ ನಂಬರ್ಸ್ ಇರುತ್ತಲ್ವ ಕರೆನ್ಸಿ ನೋಟ್ ಮೇಲೆ, ಆ ನಂಬರ್ಸಲ್ಲಿ ಈ ಸೆವೆನ್ ಏಯ್ಟ್ ಸಿಕ್ಸ್ನ ನಾವು ಕಾಣಬಹುದು. ನಾವು ಎಲ್ಲಾದರೂ ಈ ಸೆವೆನ್ ಏಯ್ಟ್ ಸಿಕ್ಸ್ನ ನೋಡಿದಾಗ ಯೂನಿವರ್ಸ್ ನಮಗೆ ಹೇಳ್ತಾ ಇದೆ, ನೀವು ಅದೃಷ್ಟವಂತರು, ಅದೃಷ್ಟ ನಿಮ್ಮನ್ನು ಹುಡುಕೊಂಡು ಬರ್ತಾ ಇದೆ, ದಾರೀಲಿದೆ ಅಂತ ಸೂಚನೆ ಕೊಡ್ತಾ ಇದೆ. ಆದ್ದರಿಂದ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡಿದ್ರೆ ಅಥವಾ ನಮ್ಮ ಲೈಫಲ್ಲಿ ಎಲ್ಲ ಇದೆ, ಈ ಒಂದು ಬೇಕು ಅನ್ನೋ ಒಂದು ಕೊರತೆ ಯಾವುದಾದ್ರೂ ಇತ್ತು ಅಂದರೆ ಅದ್ರ ಬಗ್ಗೆ ನಾವು ಸ್ವಲ್ಪ ಎಫರ್ಟ್ ಹಾಕಿದಾಗ ಖಂಡಿತ ಅದು ನಮಗೆ ಅದೃಷ್ಟ ತಗೊಂಡು ಬರುತ್ತೆ. ಅದೃಷ್ಟ ಅಂದರೆ ಅದು ಹಣ ಇರಬಹುದು, ರಿಲೇಷನ್ಶಿಪ್ ಇರಬಹುದು, ಕರಿಯರ್ ಇರಬಹುದು, ಅಥವಾ ಆಸ್ತಿ ಅಥವಾ ಜಾಬ್ ಅಥವಾ ಎಜುಕೇಷನ್, ಈ ಥರ ಎಲ್ಲ ರೀತಿಗಳಲ್ಲೂ ನಮಗೆ ಏನು ಬೇಕು ಅಂದರೆ ಅದರಲ್ಲಿ ನಮಗೆ ಅದೃಷ್ಟ ಅನ್ನೋದು ಹುಡುಕೊಂಡು ಬರುತ್ತೆ ನಮ್ಮನ್ನು ಅಂತ ಅರ್ಥ.
ಈ ಥರ ನಾವು ಎಲ್ಲಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನಂಬರ್ನ ನೋಡಿದ ತಕ್ಷಣವೇ ನಾವು ಅದೃಷ್ಟವಂತರು ಅನ್ಸುತ್ತೆ ಅನ್ಸುತ್ತಲ್ವಾ? ಸೊ ಈ ಟ ಈಗಿರುವಾಗ ನಮ್ಮ ಕೈಗೇನಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನಂಬರ್ ಇರುವಂಥ ಕರೆನ್ಸಿ ನೋಟ್ ಸಿಕ್ಕಿದ್ರೆ ಏನಾಗುತ್ತೆ? ಕರೆನ್ಸಿ ನೋಟ್ ಸಿಕ್ಕಿದ್ರೆ ನಾವು ತುಂಬ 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 ಅದೃಷ್ಟ ಮಾಡಿದ್ದೀವಿ ಅಂತ ಅರ್ಥ. ಯಾಕೆಂದರೆ ಎಲ್ಲರ ಕೈಗೂ ಇದು ಸಿಗಲ್ಲ. ಕೆಲವರು ತುಂಬ ವರ್ಷದಿಂದ ಈ ಸೆವೆನ್ ಏಯ್ಟ್ ಸಿಕ್ಸ್ ಇರುವಂಥ ಒಂದು ನೋಟ್ ಬೇಕು ಅಂತ ತುಂಬ ಹುಡುಕಾಟದಲ್ಲಿರ್ತಾರೆ. ಎಷ್ಟು ಹಣ ಕೊಡ್ತೀವಿ ಅಂದರೂ ಅದು ಸಿಗಲ್ಲ ಅವರಿಗೆ. ಆದರೆ ಇನ್ನು ಕೆಲವ್ರಿಗೆ ಅವ್ರು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಏನೋ ಒಂದು ತಗೊಂಡಿರ್ತಾರೆ, ಒಂದು ಹತ್ತು ರೂಪಾಯಿ ಚೇಂಜ್ ಸಿಕ್ಕಿರುತ್ತೆ, ಆ ಹತ್ತು ರೂಪಾಯಿ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಆ ನಂಬರ್ ಇರುತ್ತೆ. ಆ ಥರ ನಮಗೆ ಆ ನಂಬರ್ ಕಾಣಿಸ್ತು ಅಂದರೆ ನಾವು ಯೂನಿವರ್ಸ್ ಜೊತೆ ಕನೆಕ್ಷನ್ನಲ್ಲಿ ಇದ್ದೀವಿ ಅಂತ ಅರ್ಥ. ನಾವು ಯೂನಿವರ್ಸ್ ಜೊತೆ ಕನೆಕ್ಷನ್ನಲ್ಲಿದ್ದಾಗ ಈ ಒಂದು ನಂಬರ್ ಸಿಕ್ತು ಅಂದರೆ ನಾವು ತುಂಬ ಲಕ್ಕಿ ಪರ್ಸನ್ ಅಂತ ಅರ್ಥ. ಯಾಕೆಂದರೆ ಅದೃಷ್ಟ ನಮ್ಮ ಹತ್ರ ಬರ್ತಾ ಇದೆ, ಆನ್ the ವೇಲಿದೆ, ದಾರಿಲಿದೆ, ಅದು ನಮಗಿರುವ ಕೊರತೆಗಳನ್ನೆಲ್ಲ ನೀಗಿಸುತ್ತೆ ಅಂತ ಅರ್ಥ. ನೀವೇನಾದರೂ ಒಂದು ಹೊಸ ಗಾಡಿ ಪರ್ಚೇಸ್ ಮಾಡಬೇಕು ಅಂದರೆ ಅದು ಯಾವ ವೆಹಿಕಲ್ ಆದರೂ ಇರ್ಬೋದು, ಅದರ ಮೇಲೆ ಸೆವೆನ್ ಏಯ್ಟ್ ಸಿಕ್ಸ್ ಬೇಕು ಅಂತ ನಂಬರ್ ಕೇಳಿ ನೋಡಿ, ಅದು ತುಂಬ ಡಿಮ್ಯಾಂಡಲ್ಲಿ ಇರುತ್ತೆ, ಸಿಗೋದು ಕಷ್ಟ. ಆದ್ರೂ ತುಂಬ ಜನ ಅದಕ್ಕೆ ಎಷ್ಟು ಲಕ್ಷಾನುಗಟ್ಟಲೆ ಹಣ ಕೊಟ್ಟು ಆ ನಂಬರ್ನ ಅವ್ರು ಬರ್ಸ್ಕೊಂಡಿರ್ತಾರೆ. ಹಾಗಾಗಿ ಅವರು ಲಕ್ಕಿನೇ, ಆ ನಂಬರ್ನ ನೋಡ್ತಾ ಇರುವಂಥ ನಾವು ಲಕ್ಕಿನೇ. ಸೊ ಈ ನೋಟ್ ಮೇಲೆ ನಮಗೆ ಸೆವೆನ್ ಏಯ್ಟ್ ಸಿಕ್ಸ್ ಇದೆಯಲ್ಲ, ಆ ಥರದ ಒಂದು ನೋಟನ್ನ ಅದೃಷ್ಟ ಅಂತ ಹೇಳಿ ನಾವು ಯಾರನ್ನಾದರೂ ಪರ್ಪಸ್ ಆಗಿ ಸೆವೆನ್ ಏಯ್ಟ್ ಸಿಕ್ಸ್ ಇರುವಂಥ ನೋಟ್ ಬೇಕು ಬೇಕು ಅಂತ ಹುಡುಕಿ ತಗೋಬಾರ್ದು. ಅದೃಷ್ಟ ಅನ್ನೋದು ತನ್ನಷ್ಟಕ್ಕೆ ತಾನೇ ಬರಬೇಕು ನಮ್ಮ ಹತ್ರ, ನಾವು ಕೇಳಿ ತಗೊಳ್ಳೋದನ್ನು ಅದೃಷ್ಟ ಅನ್ನಲ್ಲ ಅಲ್ವಾ? ಹಾಗಾಗಿ ನಾವು ಈಗ ಈಗಿರುವ ಈ ಡಿಜಿಟಲ್ ಕಾಲದಲ್ಲಿ ನಮಗೆ ಹಣ ನೋಡೋದು ಸ್ವಲ್ಪ ಅಪರೂಪ ಆಗ್ತಾ ಇದೆ ಅಲ್ವಾ? ಆದ್ದರಿಂದ ನಾವೇನು ಮಾಡೋಣ, ನಮ್ಮ ಅಕೌಂಟಿಂದನೇ ಆಗಾಗ ಒಂದು ಫೈವ್ ಹಂಡ್ರೆಡ್ ಅಥವಾ ತೌಸಂಡ್ ಈ ಥರ ವಿಡ್ರಾ ಮಾಡಿಕೊಂಡು ಅದರಲ್ಲಿ ಇದೆಯಾ ಅಂತ ನೋಡಿಕೊಂಡು ಅದನ್ನು ಖರ್ಚು ಮಾಡ್ತಾ ಶುರು ಮಾಡೋಕ್ಕೆ ಶುರು ಮಾಡೋಣ. ಆಗ ರೊಟೇಷನ್ನಲ್ಲಿ ಇರುತ್ತಲ್ವ, ಆಗ ಸಿಕ್ಕೇ ಸಿಗುತ್ತೆ. ನಾವು ಒಂದು ಸಲ ಯೂನಿವರ್ಸ್ ಜೊತೆ ಕನೆಕ್ಷನ್ನಲ್ಲಿ ಇರಬೇಕು ಅಷ್ಟೆ. ನಾವು ಯೂನಿವರ್ಸ್ ಜೊತೆ ಕನೆಕ್ಷನಲ್ಲಿ ಇದ್ದ ಟೈಮಲ್ಲಿ ನಮಗೇನಾದರೂ ಈ ಥರ ಸಿಕ್ತು ಅಂದರೆ ಆಗ ನಾವೇನು ಮಾಡಬೇಕು, ನಮಗೆ ಫ್ರೀಯಾಗಿ ಏನು ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅಂತ ನೋಡೋದ್ರ ಬದಲು ನಾವು ಏನು ಕೊಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಗಮನ ಕೊಡಬೇಕು. ನಾವು ತಗೊಳ್ಳೋದಕ್ಕಿಂತ ಕೊಡೋದ್ರ ಮೇಲೆ ಹೆಚ್ಚಿಗೆ ಗಮನ ಕೊಡಬೇಕು. ಅಂದರೆ ಯಾ ನಮ್ಮ ಹತ್ರ ಏನಿದೆಯೋ, ನಮ್ಮ ಹತ್ರ ಜಾಸ್ತಿ ಇಲ್ಲದೆ ಇರಬಹುದು, ಎಷ್ಟಿದೆಯೋ ಅಷ್ಟರಲ್ಲೇ ಯಾರಿಗಾದರೂ ಏನಾದರೂ ದಾನ ಮಾಡೋದು, ಅಥವಾ ಏನಾದರೂ ಯಾರಿಗಾದ್ರೂ ಈಗ ಬಡವ್ರಿಗೆ ಏನಾದರೂ ಒಂದು ಕೊಡಿಸೋದು, ಈ ಥರ ಏನಾದರೂ ಒಂದು ಒಳ್ಳೆಯದು ಮಾಡಿದಾಗ ಈ ಅದೃಷ್ಟ ಅನ್ನೋದು ನಮಗೆ ಗೊತ್ತಿಲ್ಲದೆ ಇರೋ ಥರ ನಮ್ಮ ಲೈಫಲ್ಲಿ ಮ್ಯಾಜಿಕ್ಸ್ ಕ್ರಿಯೇ ಕ್ರಿಯೇಟ್ ಮಾಡುತ್ತೆ, ಮಿರಾಕಲ್ಸ್ ಕ್ರಿಯೇಟ್ ಮಾಡುತ್ತೆ.
ಈಗ ನಿಮಗೆ ಸೆವೆನ್ ಏಯ್ಟ್ ಸಿಕ್ಸ್ ಇರುವಂಥ ನಂಬರು ಏನೋ ತಗೊಂಡಿದ್ದೀರಾ ಅಂಗಡೀಲಿ, ಅದನ್ನು ತಗೊಂಡಾಗ ನಿಮಗೆ ಈ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನಂಬರ್ ಇರುವಂಥ ಒಂದು ನೋಟ್ ಸಿಕ್ಕಿದೆ. ಈ ನೋಟಲ್ಲಿ ಆ ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನಂಬರು ಸ್ಟಾರ್ಟಿಂಗಲ್ಲಿ ಇರ್ಬೋದು ಅಥವಾ ಎಂಡಿಂಗಲ್ಲೂ ಇರ್ಬೋದು ಅಥವಾ ಮಧ್ಯಾಹ್ನೂ ಇರ್ಬೋದು, ಬಟ್ ಲಾಸ್ಟಲ್ಲಿದ್ದರೆ ತುಂಬ ಒಳ್ಳೆಯದು. ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋ ನಂಬರು ಲಾಸ್ಟಲ್ಲಿರಬೇಕು. ಆ ಆರು ಸಂಖ್ಯೆ ಏನಿರುತ್ತೆ ಅದರಲ್ಲಿ ಲಾಸ್ಟಲ್ಲಿದ್ದರೆ ತುಂಬ ಒಳ್ಳೆಯದು. ಈ ಥರ ಒಂದು ನೋಟ್ ಸಿಕ್ಕಿದಾಗ ನಾವೇನು ಮಾಡಬೇಕು ಅನ್ನೋದು ತುಂಬ ಜನರ ಒಂದು ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರ ಏನು ಅಂದರೆ, ನಿಮಗೆ ಆ ನೋಟ್ ಸಿಕ್ಕಿದಾಗ ಆ ನೋಟನ್ನ ನೋಡಿಕೊಂಡು ನೀವು ಒಂದು ಅಫರ್ಮೇಷನ್ನ ಹೇಳ್ಕೊಳ್ಳಿ. ನಾನು ತುಂಬ ಅದೃಷ್ಟವಂತ, ಅದೃಷ್ಟ ನನ್ನನ್ನು ಹುಡುಕೊಂಡು ಬಂದಿದೆ, ಈ ಅದೃಷ್ಟ ನನಗೆ ಬಹಳಷ್ಟು ಸಮೃದ್ಧಿನ ತಂದುಕೊಡುತ್ತೆ. ಈ ಥರ ಏನಾದರೂ ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ ಆ ನೋಟನ್ನು ಪ್ರೀತಿಯಿಂದ ನೋಡ್ತಾ. ಆಮೇಲೆ ಆ ನೋಟನ್ನು ಏನು ಮಾಡಬೇಕು ಅಂದರೆ, ಈ ಮಸಾಲೆ ಪದಾರ್ಥದಲ್ಲಿ ಚಕ್ಕೆ ಇರುತ್ತಲ್ವ, ಸಿನಮನ್, ಆ ಚಕ್ಕೆನ ಒಂದು ಬೆರಳುದ್ದದಷ್ಟು, ಒಂದು ಎರಡು ಇಂಚು ಅಷ್ಟು ತಗೊಂಡು ಆ ನೋಟನ್ನು ಒಂದು ತುದಿಲಿಟ್ಟು ಅದನ್ನು ರೋಲ್ ಮಾಡಿ, ಸಣ್ಣಕ್ಕೆ ರೋಲ್ ಮಾಡಿಬಿಟ್ಟು ಅದಕ್ಕೆ ಒಂದು ಕೆಂಪು ದಾರ ಕಟ್ಟಿ. ಯಾಕೆ ಅಂದರೆ ಈ ಸಿನಮನ್ ಏನಿದೆ ಚಕ್ಕೆ, ಇದು ಒಂದು ಸಮೃದ್ಧಿನ ಅಂದರೆ ಪ್ರಾಸ್ಪರಿಟಿನ, ಅಬಂಡೆನ್ಸ್ನ ಅಟ್ರ್ಯಾಕ್ಟ್ ಮಾಡುವಂಥ ಒಂದು ಪದಾರ್ಥ. ಆಮೇಲೆ ಅದಕ್ಕೆ ಕೆಂಪು ದಾರ ಕಟ್ಟಬೇಕು. ಸ್ಯಾಟಿನ್ ಥ್ರೆಡ್ ಆಗಿರಲಿ, ನಾರ್ಮಲ್ ಥ್ರೆಡ್ ಆಗಿರಲಿ, ಕೆಂಪುದು ಅಥವಾ ಗೋಲ್ಡನ್ದು ಕಟ್ಟಬೇಕು. ಕೆಂಪು ದಾರ ಕಟ್ಟೋದ್ರಿಂದ ನಮ್ಮ ಅದನ್ನು ಕೂಡ ಒಂದು ಅಬಂಡೆನ್ಸ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಇದನ್ನು ಕಟ್ಟಿದ ನಂತರ ಸಣ್ಣದು ಪೋಟ್ಲಿ ಬ್ಯಾಗ್ ಸಿಗುತ್ತಲ್ಲ ಅದು, ಅಥವಾ ಸಣ್ಣ ಪ್ಲಾಸ್ಟಿಕ್ ಕವರಲ್ಲಿಟ್ಟು ಅದನ್ನು ನೀವು ನಿಮ್ಮ ವಾಲೆಟಲ್ಲಿ ಅಥವಾ ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಸೇಫ್ ಲಾಕರಲ್ಲಿ ಅಥವಾ ನಿಮ್ಮ ದೇವರ ಮನೆಯಲ್ಲಿ ಕೂಡ ಇಟ್ಕೋಬೋದು. ಯಾಕೆಂದರೆ ದೇವರ ಮನೆಯಲ್ಲಿ ಇಟ್ಟಾಗ ನಾವು ಅದಕ್ಕೆ ಪೂಜೆ ಮಾಡ್ತಾ ಇದ್ದಷ್ಟು ನಮಗೆ ಸಮೃದ್ಧಿ ತಂದು ಕೊಡ್ತಾ ಇರುತ್ತೆ. ಸೊ ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇದೆಯಾ, ಇನ್ನೂ ಒಳ್ಳೆಯದು. ಒಂದನ್ನು ನಿಮ್ಮ ಪರ್ಸಲ್ಲಿಡಿ, ಒಂದನ್ನು ಸೇಫ್ ಲಾಕರಲ್ಲಿಡಿ, ಒಂದನ್ನು ದೇವ್ರ ಮನೆಯಲ್ಲಿಡಿ, ಆ ಥರ. ಬಟ್ ಸುಮ್ಮ ಸುಮ್ಮನೆ ಅದನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ನಿಮಗೆ ಸಪೋಸ್ ಅದನ್ನು ಖರ್ಚು ಮಾಡಬೇಕು ಅನ್ಸುತ್ತಾ, ಮಾಡಿ, ಪರವಾಗಿಲ್ಲ. ಯಾವುದಾದ್ರೂ ಒಂದು ಒಳ್ಳೆ ಕಾರಣಕ್ಕೆ ತುಂಬು ಹೃದಯದಿಂದ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಹರಸ್ಕೊಂಡು ಅದನ್ನು ಖರ್ಚು ಮಾಡಿ, ಒಳ್ಳೇದಾಗತ್ತೆ ನಿಮಗೆ. ನಾನು ಇವತ್ತು ಈ ವಿಡಿಯೋ ಮಾಡೋಕ್ಕೆ ಒಂದು ಸಣ್ಣ ಕಾರಣ ಇದೆ, ಅದು ಹೇಳ್ತೀನಿ ನೋಡಿ. ನಿನ್ನೆ ನಾನು ಹೊರಗಡೆ ಹೋಗಿದ್ದೆ. ಹೊರಗೆ ಹೋಗಿದ್ದಾಗ ನನ್ನ ಹತ್ರ ಒಂದು ಐದುನೂರು ರೂಪಾಯಿ ಇತ್ತು. ಏನೋ ಪರ್ಚೇಸ್ ಮಾಡಿದೆ ಒಂದು ನೂರು ರೂಪಾಯಿಗೆ. ಆ ಪರ್ಚೇಸ್ ಮಾಡೋ ಟೈಮಲ್ಲಿ ಎಕ್ಸಾಕ್ಟ್ಲಿ ನನ್ನ ಫೀಲಿಂಗ್ಸು ಥಾಟ್ಸು ಏನಿತ್ತು ಅಂದರೆ, ಅವ್ರು ಚೇಂಜ್ ಕೊಡೋ ಟೈ ಆ ಗ್ಯಾಪಲ್ಲಿ ನಾನು ನಾಳೆ ಒಂದು ವಿಡಿಯೋ ಮಾಡಬೇಕು, ಚೆನ್ನಾಗಿರೋಂಥ ಒಂದು ಒಳ್ಳೆ ಜನರಿಗೆ ಒಂದು ಒಳ್ಳೆ ಮಾಹಿತಿ ಕೊಡುವಂಥ ವಿಡಿಯೋ ಮಾಡಬೇಕು, ಯಾವ ಟಾಪಿಕ್ ಮೇಲೆ ಮಾಡೋಣ ಅಂತ ಕರೆಕ್ಟಾಗಿ ನನ್ನನ್ನು ನಾನು ಕ್ವೆಶನ್ ಮಾಡಿಕೊಂಡೆ.
ಯಾವ ಟಾಪಿಕ್ ಮೇಲೆ ಮಾಡೋಣ ಅಂತ. ಎಕ್ಸಾಕ್ಟ್ಲಿ ಅವರು ಒಂದು ಟೂ ಹಂಡ್ರೆಡ್ ರುಪಿ ನೋಟು, ಎರಡು ಹಂಡ್ರೆಡ್ ರುಪೀಸ್ ನೋಟು ಕೊಟ್ಟರು. ತಗೊಂಡೆ. ತಗೊಂಡು ನಾನು ಕಾರ್ ಹತ್ತೋಕ್ಕೆ ಮುಂಚೆ ಜಸ್ಟ್ ಓಪನ್ ಮಾಡಿ ನೋಡಿದೆ. ಟೂ ಹಂಡ್ರೆಡ್ ಮೇಲೆ ನಾರ್ಮಲ್ ಏನೇನೋ ನಂಬರ್ಸ್ ಇತ್ತು, ಒಂಬತ್ತು ಸೊನ್ನೆ ಒಂದು ಒಂದು ಆ ಥರ ಏನೋ ನಂಬರ್ಸ್ ಇತ್ತು. ಅದರ ಹಿಂದೆಯೇ ಇರುವಂಥ ಎರಡು ನೂರು ರೂಪಾಯಿ ನೋಟಿತ್ತು. ಆ ಎರಡು ನೋಟನ್ನು ತೆಗೆದು ನೋಡ್ತೀನಿ, ಎರಡರಲ್ಲೂ ಲಾಸ್ಟಲ್ಲಿ ಏಳು ಎಂಟು ಆರು ಏಳು ಎಂಟು ಆರು ಇದೆ. ಅದಾದ ನಂತರ ನನಗೊಂದು ಒಂಥರ ಖುಷಿ ಆಯಿತು. ಓಕೆ, ಎರಡೆರಡು ನೋಟು ಒಟ್ಟಿಗೆ ಬಂದಿದೆ ನನ್ನ ಹತ್ರ. ನನ್ನ ಹತ್ರ ಆಲ್ರೆಡಿ ಇತ್ತು, ನಾನು ನನ್ನ ವಿಶ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ಈಗ ಇದನ್ನು ಒಂದರ ಒಂದನ್ನು ದೇವರ ಮನೆಯಲ್ಲಿ ಇಡ್ತೀನಿ, ಒಂದನ್ನು ಸೇಫ್ ಲಾಕರಲ್ಲಿ ಇಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಯೋಚನೆ ಮಾಡಿದೆ, ಸಡನ್ನಾಗಿ ನನಗೆ ಯಾಕೆ ಸಿಕ್ತು? ಓಕೆ, ನಾನು ಯಾವ ವಿಡಿಯೋ ಮಾಡೋಣ ಅಂದ್ಕೊಂಡೆ ಅಂತ ಯೂನಿವರ್ಸ್ನ ಕೇಳಿದೆ. ತಕ್ಷಣ ನನಗೆ ಯೂನಿವರ್ಸ್ ಈ ಮೂಲಕ ಉತ್ತರ ಕೊಟ್ಟಿದೆ, ಸೆವೆನ್ ಏಯ್ಟ್ ಸಿಕ್ಸ್ ನಮ್ಮ ಇದು ಇದನ್ನ ಒಂದು ವಿಡಿಯೋ ಮಾಡು ಅಂತ. ಬರೀ ಅಷ್ಟೇ ಅಲ್ಲ, ನಾನು ಆ ಸೆವೆನ್ ಏಯ್ಟ್ ಸಿಕ್ಸ್ ಸಿಕ್ಕಿದೆ ಅನ್ನೋ ಒಂದು ಖುಷೀಲಿ ಹೋಗ್ತಾ ಇರ್ಬೇಕಾದ್ರೆ ಟ್ರಾಫಿಕ್ಕಲ್ಲಿ ಪಕ್ಕದಲ್ಲಿ ಒಂದು ಕಾರ್ ಬಂದು ನಿಂತು ನಿಲ್ತು. ಜಸ್ಟ್ ಕ್ಯಾಶುವಲ್ಲಾಗಿ ಹೀಗೆ ತಿರುಗಿ ನೋಡಿದೆ, ಆ ನಂಬರ್ ಪ್ಲೇಟ್ ಮೇಲೂ ಸೆವೆನ್ ಏಯ್ಟ್ ಸಿಕ್ಸ್ ಕಾಣಿಸ್ತು. ಸೊ ನನಗೆ ನಿನ್ನೆ ಫುಲ್ಲು ಪದೇ ಪದೇ ಎಲ್ಲಿ ನೋಡಿದ್ರು ಸೆವೆನ್ ಏಯ್ಟ್ ಸಿಕ್ಸ್ ಸೆವೆನ್ eight ಸಿಕ್ಸೇ ಕಾಣಿಸ್ತಾ ಇತ್ತು. ಕೈಗೂ ಎರಡು ನೋಟ್ಸು ಬಂತು. ಆದ್ದರಿಂದ ನನಗೆ ಯೂನಿವರ್ಸು ಏನೋ ಒಂದು ಹೊಸ್ತು ತಂದು ಕೊಡ್ತಾ ಇದೆ. ಆಮೇಲೆ ನಾನು ಇದೇ ಖುಷೀಲಿರುವಾಗ ಈ ವಿಡಿಯೋ ಮಾಡುವಂಥ ಒಂದು ಸಮಯದಲ್ಲೇ ನನಗೆ ನಾನು ಆರ್ಟ್ ವರ್ಕ್ ಮಾಡ್ತೀನಿ, ಇದು ಯಂತ್ರಗಳನ್ನೆಲ್ಲ ಆರ್ಟಿಸ್ಟಿಕ್ಕಾಗಿ ಮಾಡ್ತೀನಿ. ಈಗೆಲ್ಲ ಯಂತ್ರಗಳು ಯಾರೂ ಒಂದು ಆ ಶೀಟ್, ಗೋಲ್ಡ್ ಶೀಟ್ ಅಥವಾ ಕಾಪರ್ ಶೀಟಲ್ಲಿ ಇಟ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಆರ್ಟಿಸ್ಟಿಕ್ ಆಗಾದರೆ ಮನೇಲಿ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಇಷ್ಟಪಡ್ತಾರಲ್ವ. ಸೊ ನಾನು ಆ ರೀತಿಲಿ ಮಾಡ್ತಿರ್ತೀನಿ. ಸೊ ನಾನು ಆರ್ಟ್ ವರ್ಕ್ ಮಾಡ್ತೀನಲ್ಲ, ನನಗೆ ಈ ಖುಷಿಲೇ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಒಂದು ದೊಡ್ಡ ಆರ್ಡ್ರ್ ಸಿಕ್ತು ನನಗೆ, ಫಿಫ್ಟಿ ಪೀಸಸ್ ಬೇಕು ಒಂದು ರಿಟರ್ನ್ ಗಿಫ್ಟ್ಸ್ ಕೊಡೋಕ್ಕೆ ಅಂತ. ನಾನು ಎಕ್ಸ್ಪೆಕ್ಟೇ ಮಾಡದೇ ಇರುವಂಥ ಒಂದು ರೀತಿಲಿ ನನಗೆ ಈ ಆರ್ಡ್ರ್ ಸಿಕ್ತು. ಈ ಥರ ಒಂದು ನಮಗೆ ಒಳ್ಳೇದಾಗೋದು ಆ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಇರುವಂಥ ಒಂದು ನೋಟ್ ಸಿಕ್ತು ಅಂದರೆ. ಆದರೆ ನಾನು ಪ್ರತಿ ವಿಡಿಯೋಲಿ ನಿಮ್ಗೆ ಹೇಳ್ತ ಹೇಳೋ ಹೇಳೋ ಥರನೇ ಇದರಲ್ಲಿ ಕೂಡ ನಂಬಿಕೆ ಅನ್ನೋದು ತುಂಬ ಬಲವಾಗಿರಬೇಕು. ನನ್ನ ಕೈಯಲ್ಲಿ ನಾನು ಆ ನೋಟನ್ನು, ಎರಡು ನೋಟನ್ನು ನೋಡಿದ ತಕ್ಷಣ ನಾನು ತುಂಬ ಹೃದಯದಿಂದ ನಂಬಿದೆ, ಯೂನಿವರ್ಸ್ ನನಗೇನೋ ಒಳ್ಳೇದು ಮಾಡ್ತಾ ಇದೆ, ನಾನು ಅದೃಷ್ಟ ಅಂತ, ನನ್ನ ಅದೃಷ್ಟ ನನ್ನನ್ನು ಹುಡ್ಕೊಂಡು ಬರ್ತಾ ಇದೆ, I am so lucky ಅಂತ ಅಂದ್ಕೊಂಡು ಫುಲ್ ಬಲವಾಗಿ ನಂಬಿದೆ ನಾನು, ಏನೋ ಒಂದು ಒಳ್ಳೇದಾಗತ್ತೆ ನನಗೆ ಅಂತ. ಮನೆಗೆ ಬರೋಷ್ಟೊತ್ತಿಗೆ ನನಗೆ ಆರ್ಡ್ರು ಬಂತು. ಈಗ ನಾನು ಆರ್ಡ್ರ್ ಮಾಡ್ತಾ ಮಾಡ್ತಾ ಒಂದು ಬ್ರೇಕ್ ತಗೊಳ್ಳೋ ಟೈಮಲ್ಲಿ ಈ ವಿಡಿಯೋ ಮಾಡ್ತಿದ್ದೀನಿ ನಿಮಗೆ, ನಿಮ್ಮ ಜ ನಿಮ್ಮ ಜೊತೆ ನನ್ನ ಎಕ್ಸ್ಪೀರಿಯೆನ್ಸ್ನ ಹಂಚ್ಕೊಳ್ಳೋಣ ಅಂತ. ಸೊ ಇದು ಅದರ ಮಹತ್ವ. ಸೊ ಇನ್ನು ಮುಂದೆ ನೀವು ಎಲ್ಲಾದರೂ ಸೆವೆನ್ ಏಯ್ಟ್ ಸಿಕ್ಸ್ ನೋಡಿದಾಗ ತಕ್ಷಣ ನಿಮ್ಮ ಮೈಂಡಲ್ಲಿ ಪಾಸಿಟಿವ್ ಆಗಿ ಏನಾದರೂ ಅಂದ್ಕೊಂಡು ಅಫರ್ಮೇಷನ್ಸ್ ಅಂದ್ಕೊಳ್ಳಿ. ನಾವು ಎನಿ ಟೈಮ್ ಪಾಸಿಟಿವ್ ಆಗಿ ನಮ್ಮ ಮೈಂಡನ್ನು ಇಟ್ಕೊಂಡಾಗ ಈ ಥರ ಒಳ್ಳೆಯದು ಎಲ್ಲಿ ನಡೆದರೂ ಪಾಸಿಟಿವ್ ಆಗಿ ನಡೆಯುತ್ತೆ ನಮ್ಮ ನಮ್ಮ ಲೈಫಲ್ಲಿ ಅಲ್ವಾ. ನಾವು ಪಾಸಿಟಿವಿಟಿನೇ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ನಮ್ಮ ಲೈಫಲ್ಲಿ. ಆದ್ದರಿಂದ ಇನ್ಮೇಲೆ ನೀವು ನೋಟ್ಗಳನ್ನು ನೋಡ್ತಾ ಇರಿ. ಹೊರಗಡೆ ಸಂಖ್ಯೆಗಳನ್ನು ಅದೇ ಕೆಲಸ ಅಂತ ನೋಡಬೇಡಿ, ಜಸ್ಟ್ ನೋಡ್ತಾ ಹಾಗೆ ಕ್ಯಾಶುವಲ್ಲಾಗಿ ಕಾಣಿಸ್ಬೇಕು. ಈ ನೋಟ್ಗಳು ಅಷ್ಟೇ, ಅದಾಗೆ ನಿಮ್ಮನ್ನು ಹುಡುಕೊಂಡು ಬರಬೇಕು, ನೀವು ಅದನ್ನು ಹುಡ್ಕೊಂಡು ಹೋಗಬೇಡಿ. ಸೊ ಇನ್ಮೇ ಇನ್ನು ನಿಮಗೆ ನಿಮ್ಮ ಇನ್ನು ಮುಂದೆ ನೋಡ್ತೀರಿ, ನಿಮ್ಮ ಕೈಗೆ ಏನಾದರೂ ಸೆವೆನ್ ಏಯ್ಟ್ ಸಿಕ್ಸ್ ಇರುವಂಥ ಒಂದು ನೋಟ್ ಸಿಕ್ತು ಅಂದರೆ ನೀವು ತುಂಬ ಅದೃಷ್ಟವಂತರು. ನಿಮ್ಮ ಲೈಫಲ್ಲಿ ಏನೋ ಒಂದು ಅದ್ಭುತ ನಡೆಯೋಕ್ಕೆ ಇದೆ. ಸೊ ಅದು ಯಾವ ರೀತೀಲಿರ್ಬೋದು ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.